ಪ್ರಿಯ ವೀಕ್ಷಕರೇ, ನಮಸ್ಕಾರ. Alemarimanasu motivation Kannada YouTube ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತು ನಾವು Mandya ಜಿಲ್ಲೆಯಲ್ಲಿರ್ತಕ್ಕಂಥ Shiradi saibaba ಮಂದಿರಕ್ಕೆ ವೀಕ್ಷಣೆಗಾಗಿ ಹೋಗ್ತಾ ಇದ್ದೀವಿ. ಅದನ್ನು ತಮಗೂ ದರ್ಶನ ಮಾಡಿಸ್ತೀನಿ ಸ್ನೇಹಿತರೆ. ಈಗ ನಾವು Mandya ಮೈಸೂರು ಹೆದ್ದಾರಿನಲ್ಲಿದ್ದೀವಿ. ಈ ಹೆದ್ದಾರಿನಲ್ಲಿ ಮನ್ಮುಲ್ ಡೈರಿ ಇದೆ. ಮದ್ದೂರು ತಾಲೂಕಿಗೆ ಸೇರಿಕೊಂಡಂತೆ ಹೆದ್ದಾರಿನಲ್ಲೇ ಮನ್ಮುಲ್ ಜಿಲ್ಲಾ ಡೈರಿ ಇದೆ, ಹಾಲಿನ ಡೈರಿ. ಆ ಮುಂಭಾಗದಲ್ಲಿ ಇರ್ತಕ್ಕಂಥದ್ದು ಇದು. ಆ ಎದುರುಗಡೆ ರಸ್ತೆ ಹೋಗುತ್ತೆ, ಅಲ್ಲೇ ಈ ಕಾಣ್ತಾ ಇರ್ತಕ್ಕಂಥದ್ದು ನೀವು ಇದೇ ಹೆಬ್ಬಾಗಿಲು. ಈ ಹೆಬ್ಬಾಗಿಲಿಂದ 1.5 ಕಿಲೋಮೀಟ್ರು ಮುಂದೆ ನಡ್ಕೊಂಡು ಹೋದರೆ ಅಥವಾ ವೆಹಿಕಲ್ ಇದ್ದರೆ ವೆಹಿಕಲಲ್ಲಿ ಹೋದರೆ Shiradi saibaba ಮಂದಿರ ಸಿಗುತ್ತೆ. ನೋಡಿ ಸ್ನೇಹಿತರೆ, ಇಲ್ಲಿ ಈ saibaba ಮಂದಿರಕ್ಕೆ ದಿನದಿಂದ ದಿನಕ್ಕೆ ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಮೊದಲು ಹೀಗಿರಲಿಲ್ಲ. ಮೊದಲು ಬಹಳ ಕಡಿಮೆ ಸಂಖ್ಯೆ ಇತ್ತು, ಜನಗಳಿಗೂ ಅಷ್ಟು ಪರಿಚಿತ ಇರಲಿಲ್ಲ. ಈಗೊಂದು 8-10 ವರ್ಷದಿಂದ ಬಹಳ ಪ್ರಸಿದ್ಧಿ ಪಡೆದಿದೆ. ಮತ್ತು ಭಕ್ತಾದಿಗಳ ಸಂಖ್ಯೆ ಕೂಡ ಬಹಳ ಜಾಸ್ತಿ ಆಗಿದೆ. ಅದಕ್ಕೆ ಪುಷ್ಟಿ ನೀಡುವಂತೆ ಸಾಕ್ಷಿಯಾಗಿ ಇಲ್ಲಿ ನಿಂತಿರುವಂಥ ವೆಹಿಕಲ್ಗಳೇ ಸಾಕ್ಷಿ. ನೋಡಿ, ಭಕ್ತಾದಿಗಳು ಬಹಳ ದೂರದಿಂದ ಬರ್ತಾರೆ. ಬರೀ ಜಿಲ್ಲೆಯವರು ಮಾತ್ರ ಅಲ್ಲ, ಹೊರ ಜಿಲ್ಲೆಯಿಂದ ಬರ್ತಾರೆ, ಹೊರ ರಾಜ್ಯದಿಂದಲೂ ಕೆಲವರು ಬರ್ತಾರೆ. ಅಷ್ಟು ಪ್ರಸಿದ್ಧಿ ಪಡೆದಿದೆ ಸ್ನೇಹಿತರೆ. ನೋಡಿ, ಇಲ್ಲಿ ನಿಂತಿರುವಂಥ ಕಾರ್ಗಳ ಸಂಖ್ಯೆಗಳು ನೋಡಿ, ಟೂ ವೀಲರ್ಸ್ ನೋಡಿ, ಭಕ್ತಾದಿಗಳು ಹೇಗೆ ಬರ್ತಾ ಇದ್ದಾರೆ ಅಂತೇಳಿ. ಆ್ಯಕ್ಚುಲಾಗಿ ಇದು ಬಿಡದಿನ, ಇದು ರಜಾ ದಿನ ಅಲ್ಲ, ವೀಕೆಂಡ್ ಅಲ್ಲ, ಹಬ್ಬ ಹರಿದಿನ ಅಲ್ಲ, ಮತ್ತು ಅಮಾವಾಸ್ಯೆ ಹುಣ್ಣಿಮೆನಲ್ಲಿ ಜಾಸ್ತಿ ಸಂಖ್ಯೆಯಲ್ಲಿ ಬರ್ತಾರೆ. ಆದರೆ ಇದು ಭಾಳ ಬಿಡದಿನ. ಈ ಬಿಡದಿನಗಳಲ್ಲಿ ಇಷ್ಟು ರಶ್ ಇದೆ ಅಂದರೆ ಇನ್ನು ನಾವು ಊಹಿಸ್ಕೋಬೋದು, ಬೇರೆ ವೀಕೆಂಡ್ಗಳಲ್ಲಿ, ಹಬ್ಬ ಹರಿದಿನಗಳಲ್ಲಿ, ರಜಾ ದಿನಗಳಲ್ಲಿ ಎಷ್ಟು ಜನ ಭಕ್ತಾದಿಗಳು ಸೇರ್ತಾರೆ, ನೆರೀತಾರೆ, ಇಲ್ಲಿ ಎಷ್ಟು ಪ್ರಸಿದ್ಧಿ ಪಡೆದಿದೆ ಅನ್ನೋದು ಇದರಿಂದ ತಾನಾಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಈಗ ನಾವು saibaba ಮಂದಿರದ ಮೇನ್ ಎಂಟ್ರೆನ್ಸ್ನಲ್ಲಿ ಇದ್ದೀವಿ. ಇದು Mandya Shiradi saibaba ದೇವಸ್ಥಾನದ ಮಂದಿರ ಇದು. ನೀವು ಕಾಣ್ತಾ ಇದ್ದೀರಿ ನೋಡಿ ಬೋರ್ಡು. ಮುಂದೆ ಮುಖ್ಯ ದ್ವಾರ ಇದು. ಇಲ್ಲಿಂದ ನಾವು ಒಳಗಡೆ ಹೋಗಬೇಕು ಸ್ನೇಹಿತರೆ. ಈಗ ನೋಡಿ, ಎಂಟ್ರೆನ್ಸ್ ತೊಗೊಂಡಿದ್ದೀವಿ. ಎಂಟ್ರೆನ್ಸ್ ತೊಗೊಂಡು ಒಳಗಡೆ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ನೋಡಿ ಎಷ್ಟು ವಿಶಾಲವಾಗಿ ಉದ್ದಕ್ಕೆ ಕಾರಿಡಾರ್ ಇದ್ದಂಗೆ ಪ್ರಾಂಗಣ ಮಾಡಿದ್ದಾರೆ ನೋಡಿ. ಜೊತೆಗೆ ಭಕ್ತಾದಿಗಳು ದರ್ಶನ ಮಾಡ್ಕೊಂಡು ಬರ್ತಾ ಇದ್ದಾರೆ, ಊಟ ಮಾಡ್ಕೊಂಡು ಬರ್ತಾ ಇದ್ದಾರೆ. ನೋಡಿ ಸ್ನೇಹಿತರೆ, ಈಗ ಇಲ್ಲಿ ನೀವು ಕಾಣ್ತಾ ಇರ್ತಕ್ಕಂಥದ್ದು ಭಕ್ತಾದಿಗಳು ಮಧ್ಯಾಹ್ನದ ಉಚಿತ ಊಟದ ವ್ಯವಸ್ಥೆ ಇದೆ ಇಲ್ಲಿ ಭಕ್ತಾದಿಗಳಿಗೆ. ಅವರಾಗಿದ್ದವರೇ ತಟ್ಟೆ ತೊಳ್ಕೊಂಬಂದು ಇಡಬೇಕು. ಸೆಲ್ಫ್ ಸಿಸ್ಟಮ್ ಥರ, ಸೆಲ್ಫ್ ಸರ್ವಿಸ್ ಸಿಸ್ಟಮ್ ಥರ ಅವರೇ ಹೋಗಿ ಹಾಕಿಸ್ಕೋಬೇಕು. ಇಲ್ಲಿ ಬಡಿಸ್ತಾ ಇದ್ದಾರೆ ನೋಡಿ. ಇದು ಅಡುಗೆ ಮನೆ. ಅಡುಗೆ ಮನೆಯಲ್ಲಿ ರೈಸು, ಸಾಂಬಾರು ಪ್ರಸಾದ ರೂಪದಲ್ಲಿ ಬಡಿಸ್ತಾರೆ. ಅದನ್ನು ತಗೊಬಂದು ಊಟ ಮಾಡಿಬಿಟ್ಟು ನಂತರ ನಾವೇ ಭಕ್ತಾದಿಗಳೇ ತಟ್ಟೆಯನ್ನೆಲ್ಲ ತೊಳೆದು ನೀಟಾಗಿ ಜೋಡಿಸಿಟ್ಟು ಹೋಗಬೇಕು. ಈಗ ಇಲ್ಲಿ ನೀವು ಅದನ್ನೇ ನೀವು ಈಗ ವಿಡಿಯೋದಲ್ಲಿ ಕಾಣ್ತಾ ಇರ್ತಕ್ಕಂಥದ್ದು ಸ್ನೇಹಿತರೆ. ನೋಡಿ ಹೇಗೆ ಶಿಸ್ತಿನಿಂದ ಬಂದು ಊಟ ಮಾಡಿ ಎಲ್ಲರೂ ಹೇಗೆ ಅದನ್ನೆಲ್ಲ ತೊಳೆದು ಒಪ್ಪ ಮಾಡಿ ಆ ಸೆಲ್ಫ್ನಲ್ಲಿ ಜೋಡಿಸಿಡ್ತಾ ಇದ್ದಾರೆ ಅಂತೇಳಿ ಸ್ನೇಹಿತರೆ. ಸ್ನೇಹಿತರೆ, ಇದು ಗುರುಪೂರ್ಣಿಮೆಗೆ ಹಾಕಿದಂಥ ಒಂದು ಫಲಕ ಇದು. ಇಲ್ಲಿ ಗುರುಪೂರ್ಣಿಮಾ ದಿನವನ್ನು ಭಾಳ ಅದ್ಧೂರಿಯಾಗಿ ಆಚರಣೆ ಮಾಡ್ತಾರೆ. ಆ ಸಂದರ್ಭದಲ್ಲಿ ಹಾಕಿರ್ತಕ್ಕಂಥದ್ದು. ಈಗ ನಾನು ಏನು ಹೇಳ್ಬೇಕಾಗೇ ಇಲ್ಲ ಸ್ನೇಹಿತರೆ, ಹೋಗ್ತಾ ಹೋಗ್ತಾ ನನ್ನ ವಿವರಣೆ ಅಗತ್ಯನೇ ಇಲ್ಲ. ನಿಮಗೆ ಹೋಗ್ತಾ ಹೋಗ್ತಾ ಅದನ್ನು ವೀಕ್ಷಣೆ ಮಾಡಿದ್ರೆ ತಂತಾನೆ ಸ್ವಯಂ ವೇದ್ಯವಾಗುತ್ತೆ, ತಾನಾಗೆ ಅರ್ಥವಾಗುತ್ತೆ. ಆದ್ದರಿಂದ ನಾನು ಇನ್ನು ಮಾತುಗಳನ್ನ ಕಡಿಮೆ ಮಾಡ್ತೀನಿ. ನಿಮಗೆ ಅದು ತಾನಾಗೆ ಎಲ್ಲ ಗೊತ್ತಾಗುತ್ತೆ. ವೀಕ್ಷಣೆ ಮಾಡಿ ಸ್ನೇಹಿತರೆ. ಈಗ ಎದುರುಗಡೆ ಕಾಣ್ತಾ ಇರ್ತಕ್ಕಂಥದ್ದೆಲ್ಲ, ವಿಡಿಯೋದಲ್ಲಿ ಕಾಣ್ತಾ ಇರ್ತಕ್ಕಂಥದ್ದೆಲ್ಲ ಫಲಕಗಳು. ಈ ಫಲಕಗಳಲ್ಲಿ ಬರವಣಿಗೆ ಮಾಡಿದ್ದಾರೆ. ಅಲ್ಲಿ saibaba ದೇವರ ಚಿತ್ರಗಳಿವೆ. ಇದೆಲ್ಲ ಏನು ಅಂದರೆ saibaba ದೇವರ ಪವಾಡ ರೂಪಗಳು, ಪವಾಡದ ರೂಪಗಳು ಇವೆಲ್ಲ. ಏನೇನು ಮಾಡಿದ್ರು, ಹೇಗೆ ಹೇಗೆ ನಡೀತು, ಅವರಿದ್ದಂಥ ಕಾಲದಲ್ಲಿ ಪವಾಡ ಹೇಗೆ ನಡೀತು, ಹೇಗೆ ದೇವಮಾನವರಾಗಿದ್ದರು, ಹೇಗೆ ದೈವಿ ಪುರುಷರಾಗಿದ್ದರು ಅನ್ನೋದನ್ನು ಸಾರಿ ಸಾರಿ ಹೇಳುವಂಥ ಫಲಕಗಳನ್ನ ಸುತ್ತ ಎರಡೂ ಆ ಕಡೆ ಈ ಕಡೆ ಎರಡೂ ಗೋಡೆಗಳ ಮೇಲೆ ಫಲಕಗಳನ್ನ ಜೋಡಿಸಿದ್ದಾರೆ. ಅದನ್ನು ಗಮನಿಸ್ಬೋದು. ಅಲ್ಲಿ ಬಂದಾಗ ಓದಿದ್ರೆ ನಿಮಗೆ ಸವಿವರವಾಗಿ ಆ ಫಲಕಗಳಲ್ಲಿ ಆ ಪವಾಡದ ದರ್ಶನ ಗೊತ್ತಾಗುತ್ತೆ. ದೇವರು ಏನೆಲ್ಲ ಎಷ್ಟು ಮಹಿಮೆಯಿಂದ ಕೂಡಿದೆ ಅಂತ ಹೇಳಿ ಸ್ನೇಹಿತರೆ.
ಮತ್ತು ಇಲ್ಲಿ ಯಾರು ದಾನ ದಟ್ಟಿ ಕೊಟ್ಟಿದ್ದಾರೆ ಅಂತ ಮಹನೀಯರ ಚಿತ್ರಗಳನ್ನೂ ಹಾಕಿದ್ದಾರೆ. ಶುಭ ಹಾರೈಸಿರ್ತಕ್ಕಂಥವ್ರು, ಸಹಾಯ ಮಾಡಿರ್ತಕ್ಕಂಥವ್ರು ಎಲ್ಲರನ್ನೂ ಹಾಕಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಫ್ಯಾಮಿಲಿಯವರು ಕೂಡ ಹಾಕಿದ್ದಾರೆ. ಅದನ್ನು ನೀವು ಕಾಣ್ಬೋದು, ಸ್ನೇಹಿತರೆ. ಈಗೆಲ್ಲ ಫಲಕಗಳನ್ನು ನೋಡಿದ್ರೆ ತಾನಾಗೆ ಗೊತ್ತಾಗುತ್ತೆ. ಬಂದಾಗ ನೀವು ಇದನ್ನೆಲ್ಲ ಓದಿದ್ರೆ ಸವಿವರವಾಗಿ ಎಲ್ಲ ಗೊತ್ತಾಗುತ್ತೆ ಸ್ನೇಹಿತರೆ. ಬಹಳ ವಿಶಾಲವಾಗಿ ಹರಡ್ಕೊಂಡಿರ್ತಕ್ಕಂಥ ದೇವಸ್ಥಾನ ಇದು. ಸುಮಾರು 2 ಎಕರೆ ಪ್ರದೇಶದಲ್ಲಿ ಇರ್ತಕ್ಕಂಥದ್ದು ಸ್ನೇಹಿತರೆ. ನೋಡಿ, ಇದಿಷ್ಟೇ ಅಲ್ಲ, ಇಲ್ಲಿಂದ ದಾಟಿ ನಾವು ಒಳಗಡೆ ಮುಂದಕ್ಕೆ ಹೋಗ್ಬೇಕು. ಈಗ ನೀವು ಕಾಣ್ತಾ ಇದ್ದೀರಲ್ಲ ಮುಂದೆ ಜಾಗ, ಅದು ಆ ಮುಂದಿನ ಜಾಗಗಳಿಗೆ ಅಡಿ ಇಟ್ಕೊಂಡು ಹೋದರೆ ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ನೋಡಿ ಎಷ್ಟು ವಿಶಾಲವಾಗಿ ಮಾಡಿದ್ದಾರೆ ಅಂತೇಳಿ. ಭಾಳ ಶಿಸ್ತಿದೆ,
ಫೋಟೋ ತೆಗಿ.
ಇದೆಲ್ಲ ಏನಿದು?
ಸಂಯಮ ಇದೆ, ಗೋಜಲಿಲ್ಲ.
ಇದು ಅನ್ನದಾನಕ್ಕೆ ಅಕ್ಕಿ, ದೀಪಕ್ಕೆ ಎಣ್ಣೆ, ಅದು ತೀರ್ಥ ಪ್ರಸಾದ.
ಹಾಂ ಹಾಂ, ಇಲ್ಲಿ ತಗೊಂಡು ಹೋಗ್ಬೋದು.
ತಗೊಂಡೋಗಿ ಒಳಗೆ ಕೊಡು.
ಅನ್ನದಾನ ಮಾಡೋರು
ಅನ್ನದಾನ ಮಾಡುದು ಅಕ್ಕಿ ಕೊಡೋದು 50 ರೂಪಾಯಿ, 50 ರೂಪಾಯಿ.
ಅಕ್ಕಿ ಕೊಡ್ಬೋದಾ? ಹಾಂ ಹಾಂ ಹಾಂ
ಇದು ಸೆಟ್ಟಿಗೆ 200, ಇದು 300.
ಹಾಂ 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 ಹಾಂ.
ಇದು ಎಣ್ಣೆ ದೀಪಕ್ಕೆ, ದೀಪಕ್ಕೆ ಎಣ್ಣೆ 100 ಅಕ್ಕಿ ಅನ್ನದಾನ.
ದೀಪಕ್ಕೆ ಎಣ್ಣೆ, ಇದು ಅನ್ನದಾನಕ್ಕೆ ಅಕ್ಕಿ. ಓ ಸರಿ.
ನೋಡಿ ಸ್ನೇಹಿತರೆ, ಇಲ್ಲಿ ಗೂಡಿನ ಥರ ಇದೆ. ಇದು ಏನು ಅಂತ ಹೇಳಿದ್ರೆ saibaba ಮಂದಿರದ ಮುಖ್ಯ ವಿಗ್ರಹದ ಕೋಣೆಗೆ ಹೋಗೋದಕ್ಕೆ ಗರ್ಭಗುಡಿ ಅಂತೀವಲ್ಲ, ಆ ಗರ್ಭಗುಡಿಗೆ ಹೋಗೋದಕ್ಕೆ ಎಂಟ್ರೆನ್ಸು ಒಂದು ಸಣ್ಣ ಕೋಣೆ ಥರ ಇದೆ. ಇಲ್ಲಿಂದ ನುಗ್ಗಿ ಹೋಗ್ಬೇಕು. ನೋಡಿ, ಮುಂದ್ಗಡೆ ಕಾಣ್ತಾ ಇರ್ತಕ್ಕಂಥದ್ದೇ ಭಾಳ ವಿಶಾಲವಾಗಿ ದೀಪಾಲಂಕೃತವಾಗಿ ಜಗಮಗಿಸ್ತಾ ಇದೆಯಲ್ಲ, ಎದುರುಗಡೆ ಕಾಣ್ತಾ ಇರ್ತಕ್ಕಂಥದ್ದೇ ಶಿರಡಿ ಸಾಯಿಬಾಬನ ವಿಗ್ರಹ. ಭಕ್ತಾದಿಗಳು ನೆರೆದಿದ್ದಾರೆ.
ಪೂಜೆ ಸಲ್ಲಿಸುವಂಥವರು ಪೂಜೆ ಸಲ್ಲಿಸ್ತಾ ಇದ್ದಾರೆ. ಕೂತ್ಕೊಂಡು ನೆಲದ ಮೇಲೆ ಕೂತ್ಕೊಂಡು ಚಪ್ಪಳಿಕೆ ಹಾಕ್ಕೊಂಡು ಧ್ಯಾನ ಮಾಡ್ತಾ ಇರ್ತಕ್ಕಂಥವ್ರು ಧ್ಯಾನ ಮಾಡ್ತಾ ಇದ್ದಾರೆ, ಜಪಿಸ್ತಾ ಇದ್ದಾರೆ, ಸಂಕಲ್ಪ ಮಾಡ್ಕೋತಾ ಇದ್ದಾರೆ, ಬೇಡ್ಕೋತಾ ಇದ್ದಾರೆ, ಕಷ್ಟಗಳನ್ನು ನಿವೇದನೆ ಮಾಡ್ಕೋತಾ ಇದ್ದಾರೆ. ಹೀಗೆ ನಾನಾ ರೂಪದ ಬದುಕಿನ ಸಾಮಾಜಿಕ ಕಷ್ಟಗಳಿಗೆ ಪರಿಹಾರ ಕಾಣೋದಕ್ಕೋಸ್ಕರ ಒಂದು ಶಾಂತಿ ನೆಮ್ಮದಿಯನ್ನು ಬಯಸಿ ಜನ ಬರ್ತಾರೆ. ಇಲ್ಲಿ ಬಂದಾಗ ಸಾಯಿಬಾಬನ ದರ್ಶನ ಮಾಡಿ ಏನೋ ಒಂದು ಕೃತಾರ್ಥ ಭಾವನೆಯನ್ನು ಹೊಂದ್ತಾರೆ. ಮನುಷ್ಯನಿಗೆ ಏನೆಲ್ಲ ಇದ್ರೂ ಕೂಡ ನೆಮ್ಮದಿ ಶಾಂತಿ ಮುಖ್ಯ ಆಗುತ್ತೆ. ಅದು ಭಗವಂತನ ಸ್ಮರಣೆಯಿಂದಲೇ ಮಾತ್ರ ಸಿಗುವಂಥದ್ದು. ಏನೇ ಇದ್ರೂ ಯಾವ್ದಾದ್ರು ಒಂದು ಗೋಜಲಿನಿಂದ ಯಾರೂ ತಪ್ಪಿಸ್ಕೊಳ್ಳೋದಕ್ಕಾಗಲ್ಲ. ಒಂದಲ್ಲ ಒಂದು ಸಮಸ್ಯೆಗಳು ಇದ್ದೇ ಇರ್ತವೆ. ಅದಕ್ಕೆಲ್ಲ ಪರಿಹಾರ, ಸಮಾಧಾನದ ರೂಪ, ನೆಮ್ಮದಿಯ ರೂಪ ದೇವನಾಮ ಸ್ಮರಣೆ, ದೇವಸ್ಥಾನಗಳ ದರ್ಶನ, ಪರಮಾತ್ಮನನ್ನು ಸ್ಮರಿಸ್ಕೊಳ್ಳುವಂಥದ್ದು, ಬೇಡ್ಕೊಳ್ಳುವಂಥದ್ದು, ಶಾಂತಿಗಾಗಿ ಪ್ರಾರ್ಥಿಸುವಂಥದ್ದು. ಸ್ನೇಹಿತರೆ, ಈಗ ನೀವು saibaba ದೇವರನ್ನ ಚಿತ್ರಪಟವನ್ನು ಕಾಣ್ತಾ ಇದ್ದೀರಿ. ಆ ಕೇಜ್ನಲ್ಲಿ ಹಾಕಿರ್ತಕ್ಕಂಥ ಚಿತ್ರಪಟ ಇದು. ಇದು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಈಗ ನಾವು ಧೂಪದ ಮನೆಯಲ್ಲಿ ಇದ್ದೀವಿ. ಇದನ್ನ ಧೂಪದ ಮನೆ ಅಂತ ಕರೀತಾರೆ. ಧೂಪದ ಮನೆ ಅಂತ ಯಾತಕ್ಕೆ ಕರೀತಾರೆ ಅಂದರೆ, ನಾವು ಹೋದಂಥವ್ರು ಅಲ್ಲಿ ಧೂಪ ಸಿಗುತ್ತೆ, ಅದನ್ನು ತಗೊಂಡು ಆ ಧೂಪದ ಮನೆಯಲ್ಲಿ ಹಾಕಿದ್ರೆ ಅದು ಧೂಪ ಕರ್ತ್ಕೊಂಡು ಸುವಾಸನೆ ಬೀರೋ ಹೊಗೆಯಾಗಿ ಸುತ್ತಲೂ ಆವರಿಸುತ್ತೆ. ಅದಕ್ಕೋಸ್ಕರನೇ ಒಂದು ಪ್ರತ್ಯೇಕವಾದ ಧೂಪದ ಕೋಣೆ ಮನೆಯೇ ಮಾಡಿದ್ದಾರೆ. ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಸ್ನೇಹಿತರೆ. ಜೊತೆಗೆ ಇಲ್ಲಿ ಭಕ್ತಾದಿಗಳು ಎಲ್ಲ ಕಾಸನ್ನು ಇದಕ್ಕೆ ಅಂಟಿಸಿ ದೇವ್ರನ್ನ ಸ್ಮರಿಸ್ಕೊಂಡು ಹರಕೆ, ಸಂಕಲ್ಪ, ಬೇಡಿಕೆಯನ್ನು ಸಲ್ಲಿಸೋದನ್ನು ಕಾಣ್ತಾ ಇದ್ದೀವಿ. ಹಾಗೆ ಇಲ್ಲಿ ಸಾಯಿಬಾಬು ದೇವ್ರನ್ನ ವಿಗ್ರಹದ ರೂಪನೂ ಇಲ್ಲಿ ಇಟ್ಟಿದ್ದಾರೆ. ಅದನ್ನು ಗಾಜಿನ ಮನೆಯಲ್ಲಿ ಅದನ್ನು ಕಾಣ್ತಾ ಇದ್ದೀವಿ. ಜೊತೆಗೆ ಇಲ್ಲಿ ವಿಶೇಷ ಪೂಜೆಗೆ ಅಣಿ ಮಾಡಿರುವಂಥದ್ದು ಇದು. ವಿಶೇಷ ಪೂಜೆಗೆ ಅಣಿ ಮಾಡಿರ್ತಕ್ಕಂಥದ್ದು. ವಿಶೇಷ ಪೂಜೆ ಮಾಡಿಸ್ತಾ ಇದ್ದಾರೆ. ಅಂಥವ್ರಿಗೆ ಪ್ರತ್ಯೇಕವಾಗಿ ಮಾಡ್ತಾರೆ. ಇಲ್ಲಿ ವಿಶೇಷ ಪೂಜೆಗೂ ಅವಕಾಶ ಉಂಟು. ಅದನ್ನು ಮಾಡಿಸುವಂಥವ್ರು ಮಾಡಿಸ್ಬೋದು ಸ್ನೇಹಿತರೆ. ಇಲ್ಲಿ ಎದುರುಗಡೆ ನೀವು ಸಾಯಿಬಾಬನ ಚಿತ್ರಪಟವನ್ನು ಕಾಣ್ತೀರಿ. ಸಾಯಿಬಾಬರ ಚಿತ್ರಪಟ, ಹಾಗೆ ಸಾಯಿಬಾಬರ ಪಾದುಕೆ, ಪಾದದ ಅಚ್ಚು, ಅದರ ದರ್ಶನ ಮಾಡಿಕೊಂಡು ಅದನ್ನು ನಮಿಸೋದು. ಈಗ ಅರಳಿ ಮರ, ಬೇವಿನ ಮರ, ಹೊಂಗೆ ಮರ, ಮೂರು ಮರಗಳಿವೆ ಇಲ್ಲಿ. ಆ ಮೂರು ಮರಗಳಲ್ಲೂ ಇದು ಪೂಜೆ ಸಲ್ಲಿಸುವಂಥದ್ದು ಕಾರ್ಯ ಇದು. ಇಲ್ಲಿ ಒಂದು ಪೂಜೆ ಸಂಕಲ್ಪ ನಡೆಯುತ್ತೆ ಸ್ನೇಹಿತರೆ.